Welcome to Manjunath Bagare YouTube channel. ನಾನು ಪ್ರೀತಿ ಮಂಜುನಾಥ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ನಾನು ಇವತ್ತು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೇನೆ ರೀ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನೇನು ಆಗ್ತೈತಿ ಅಂತ ನೋಡೋಣಂತ. ಶನಿವಾರ ಬೇಗ ತಿಂಡಿ ಮಾಡಿದ್ರೆ ಮಕ್ಕಳು ತಿಂದು ಹೋಗ್ತಾರೆ ಸ್ಕೂಲಿಗೆ ಅಂತಂದು ನೆನೆ ಇಟ್ಟಿದ್ದೆ. ಇಡ್ಲಿಗೆ ಹಾಕ್ತದೇನೆ ರೀ ಈಗ. ಇದು ಅಕ್ಕಿ ಇಡ್ಲಿ ರೀ. ಇದು ನಾವು ಯಾವಾಗಲೂ ಅಕ್ಕಿ ಇಡ್ಲಿನೇ ರೀ ಜಾಸ್ತಿ ಮಾಡೋದು, ರವೆ ಇಡ್ಲಿ ಯಾವಾಗ ಏನೋ ಮಾಡೋದು. ಯಾಕಂದರೆ ಇದು ಅಕ್ಕಿ ಇಡ್ಲಿನ ಟೇಸ್ಟ್ ತಿನ್ನೋಕೆ ಮಕ್ಕಳಿಗೂ ಇದು ಇಷ್ಟ, ಇಡ್ ಅಕ್ಕಿ ಇಡ್ಲಿನ. ರವೆ ಇಡ್ಲಿ ಮಾಡಿದ್ರೆ ಅದನ್ನು ತಿನ್ನಂಗೆ ಇಲ್ಲ, ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ ಯಾಕೆ ನಮಗೆ ಟೇಸ್ಟ್. ಹಾಗಾಗಿ ನಾನು ಇದನ್ನ ಜಾಸ್ತಿ ಮಾಡೋದು. ಬರ್ರಿ ಇಡ್ಲಿಗಿಟ್ಟು ಆಮೇಲೆ ಚಟ್ನಿ ಮಾಡ್ಕೊಳೋಣ ಈಗ. ಈಗ ಚಟ್ನಿ ಮಾಡ್ಕೊಳಣ್ರಿ. ಈಗ ಚಟ್ನಿಗೆ ಇಲ್ಲಿ ನೋಡಿರಿ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಕೊಬ್ಬರಿ, ಆಮೇಲೆ ಸ್ವಲ್ಪ ಪುಟಾಣಿ, ಜೀರಿಗೆ, ಉಪ್ಪು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ರುಬ್ಕೊಂಬಿಟ್ಟೇನ್ರಿ. ಈಗ ಇಡ್ಲಿಗೆ ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡಿದ್ನಿ ರೀ, ಅದನ್ನು ಹಾಕ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಕರಿಬೇವು, ಸಾಸ್ವೆ, ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೆ. ಇಡ್ಲಿಗೆ ಚಟ್ನಿ ತೆಳ್ಳಗೆ ಇರ್ಬೇಕ್ರಿ ಇದು, ಹಂಗಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡೆ ನಾನು. ಇಡ್ಲಿ ಏನಾದವು ಅಂತ ನೋಡೋಣ್ರಿ ಈಗ. ಹಾಗ್ಯಾವ್ರಿ ಇವು, ತೆಗಿತೀನಿ ಈಗ. ತೆಗೆದು ಮಕ್ಳಿಗೆ ಹಾಕ್ಕೊಡ್ತೇನೆ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಇಡ್ಲಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಮೆತ್ತಗೆ ಬಂದವಂತ. ಆದರೆ ಅದಕ್ಕೋಸ್ಕರನ ನಾನು ಇದೇ ಈ ಥರ ಇಡ್ಲಿನ ನಾನು ಮಾಡೋದು. ಈಗ ಆಗೈತ್ರಿ. ಈಗ ಮಕ್ಳಿಗೆ ತಗೊಂಡು ಕೊಡ್ತೇನೆ. ಅವ್ರಿಗೂ ಎಬ್ಬಿಸಿ ರೆಡಿ ಆಗ್ರಪ್ಪ ಅಂತ ಹೇಳಿದ್ದೆ, ರೆಡಿ ಆಗ್ಯಾರ. ಈಗ ಅವ್ರಿಗೆ ತಿನ್ನಿಸಿ ಸ್ಕೂಲಿಗೆ ಕಳಿಸ್ಬೇಕು ನೋಡ್ರಿ. ಈಗ ಈಗ ಮಕ್ಕಳು ಸ್ಕೂಲಿಗೆ ಹೊಂಟಾರ್ರಿ. ಮಳೆ ಇರೋದಕ್ಕೆ ಕಾರ್ನೇ ಬಿಟ್ಟು ಬರ್ತಾಯಿದಾರ ಅವರಿಗೆ. ಹಾಂ, ಬಾಯ್ ಅಪ್ಪಿ, ಬಾಯ್ ಬಾಯ್. ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಾಗಿನ ಮೇಲೆ ರೀ, ಅವ್ರ ಆ ಕಡೆ ಹೋದ್ಮೇಲೆ ಎಲ್ಲದರಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ನನ್ನ ಕೆಲಸನ ಎಲ್ಲ ಆತ್ರಿ. ಈಗ ಈಗೇನಿದ್ರೆ ಈಗ ಮಧ್ಯಾಹ್ನದ ಅಡುಗೆದು ಮಾಡ್ಬೇಕ್ರಿ. ಈಗ ಅವ್ರು ಬರೋದ್ರಾಗನ ಒಂದು ಸ್ವಲ್ಪ ಬೇಗ ಅಡುಗೆ ಮಾಡ್ಕೊಂಬಿಟ್ರೆ ಅವ್ರು ಒಂದುವರೆಗೆ ಬರ್ತಾರೆ ರೀ. ಅವರು ಅವ್ರು ಬರೋದ್ರಾಗನ ಒಂದು ಸ್ವಲ್ಪ ನಾನು ಅಡುಗೆ ಎಲ್ಲ ಮಾಡ್ಕೊಂಡ್ಬಿಟ್ರೆ ಅವ್ರು ಬಂದಮೇಲೆ ನನಗೆ ಬರೀ ಅವ್ರನ್ನ ಹಿಡಿಯೋದಾಗ್ಬಿಡ್ತೈತೆ ರೀ ಇವತ್ತು. ಯಾಕಂತಂದ್ರೆ ಇವತ್ತು ಶನಿವಾರ ಅಲ್ರಿ, ಇವತ್ತು ಇವತ್ತು ನಾಳೆ ಕೂಡ ಮನ್ಯಾಗ ಇರ್ತಾರೆ. ಸ್ವಲ್ಪ ಬೇಗ ಅವ್ರು ಬರೋದ್ರಾಗನ ಒಂದು ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಂಡು ಬಿಡೋಣ ಬರ್ರಿ. ಇವತ್ತು ನಾನು ಏನು ಅಡುಗೆ ಮಾಡ್ತೇನೆ ಅಂತ ನಿಮಗೆ ತೋರಿಸ್ತೀನಿ.
ಇಲ್ಲಿ ನೋಡಿರಿ, ನಾನು ಒಂದು ರೈಸ್ ಮಾಡೋಣ, ಮಸಾಲ ರೈಸ್ ಅಂತ ಅಂದ್ಕೊಂಡೇನಿ ರೀ. ಅದಕ್ಕೆ ನಾವು ಬಿರಂಜಿ ಅನ್ನ ಅಂತ ಅಂತೇವೆ ರೀ ನಾವು ಅದಕ್ಕೆ. ನಿಮ್ಮ ಕಡೆಗೆ ಏನಂತಾರೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ನಮಗೆ ಹೇಳ್ರಿ ಅದಕ್ಕೆ ಏನಂತಾರೆ ಅಂತ. ನಾವು ಇದನ್ನು ಬಿರಂಜಿ ಅನ್ನ ಅಂತಂತೇವೆ. ಅದನ್ನ ಹೆಂಗೆ ಮಾಡೋದಪ್ಪ ಅಂತಂದ್ರೆ ಇಲ್ಲಿ ನೋಡಿರಿ, ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿನ ಸ್ವಲ್ಪ ಹುರ್ಕೊಂಡೇನಿ ರೀ. ಇದನ್ನು ಸ್ವಲ್ಪ ಆಯಿಲ್ ಹಾಕಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಕಾಳು, ಆಮೇಲೆ ಒಂದೆರಡು ಏಲಕ್ಕಿ, ಒಂದು ನಾಲ್ಕು ಲವಂಗ, ಆಮೇಲೆ ಒಂದು ಇಂಚು ಚಕ್ಕಿ ತಗೊಂಡೇನಿ ರೀ ಅಷ್ಟೇ ರೀ. ಇದು ಮಸಾಲ ಜಾಸ್ತಿ ಏನು ಹಾಕಬಾರ್ದು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಪುದೀನ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಬೇಕು ರೀ. ಮಸಾಲ ಅಂತಂದು ಜಾಸ್ತಿ ಕೊಬ್ಬರಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಕೊಬ್ಬರಿ ಹಾಕ್ಬೇಕು ರೀ ಇದಕ್ಕೆ. ಆಮೇಲೆ ಒಂದು ಸ್ವಲ್ಪ ಶುಂಠಿ, ಒಂದು ಎರಡು ಬೆಳ್ಳುಳ್ಳಿ ರೀ, ಅಷ್ಟು ತಗೊಂಡೇನಿ ರೀ ಇದಕ್ಕೆ. ಇದನ್ನು ಈಗ ಇಷ್ಟು ಪೂರ್ತಿನ ಇದನ್ನು ಅಷ್ಟನ್ನು ಮಿಕ್ಸ್ ಇದು ಗ್ರೈಂಡ್ ಮಾಡ್ಕೋಬೇಕ್ರಿ ಇದನ್ನ. ಏನಂತಂದರೆ ಇದಕ್ಕೆ ಈಗೇನು ಈಗ ಚಿಕನ್ನು ಮಟನ್ನು ಮಾಡಿದಾಗ ಏನು ಗರಂ ಮಸಾಲ ಹಾಕ್ತಾರಲ್ರಿ, ಅದೇ ಐಟಮ್ ರೀ ಇದು. ಆದ್ರೆ ನಾವು ಮಟನ್ ಸಾರು ಮಾಡಿದಾಗ ಇದು ಪುದೀನ ಹಾಕಲ್ರಿ ನಾವು, ಇದನ್ನೆಲ್ಲ ಹಾಕ್ತೇವೆ. ಆಮೇಲೆ ಇದ್ರ ಜೊತೆಗೆ ಟಮಾಟ ಹಾಕ್ತೇವೆ. ಈಗ ಈ ರೈಸಿಗೆ ಮಾತ್ರ ಟಮಾಟ ಮಾತ್ರ ಮಿಕ್ಸ್ ಮಾಡಬಾರ್ದು ರೀ ಇದನ್ನು. ಇದಿಷ್ಟೇ ರೀ ಇದು ಈರುಳ್ಳಿ. ಆಮೇಲೆ ಇದ್ರ ಜೊತೆಗೆ ಇದ್ರ ಕಾಂಬಿನೇಷನ್ ಏನು ಮಾಡ್ಬೇಕಂತ ಮಾಡೇನಿ ರೀ ಸಾರು ಅಂತಂದ್ರೆ, ಆಲೂಗಡ್ಡೆ ಇಲ್ಲಿ ಕುದಿಸ್ಕೊಂಡೇನಿ ರೀ. ಇಲ್ಲಿ ಆಲೂಗಡ್ಡೆ ಸಾರು ಮಾಡ್ಬೇಕಂತ ಮಾಡ್ಕೊಂಡೇನಿ. ಇದ್ರ ಜ ಈ ರೈಸ್ ಜೊತೆಗೆ ಇದೇ ಸಾರು ಒಳ್ಳೆ ಕಾಂಬಿನೇಷನ್ ರೀ ಇದು. ನಾವು ಯಾವಾಗಲೂ ಈ ರೈಸ್ ಮಾಡಿದ್ರೆ ಇದು ಆಲೂಗಡ್ಡೆ ರಸ ಮಾಡೇ ಮಾಡ್ತೇವೆ ರೀ ಇದನ್ನ. ಈ ಆಲೂಗಡ್ಡೆ ರಸಕ್ಕೆ ಬೇರೆ ಮಸಾಲ ಮಾಡ್ತೇನೆ ರೀ ನಾನು. ನೀವು ಅದೇನು ನೀವು ಈಗ ಯಾವಾಗಲೂ ಮಟನ್ ಸಾರು ಮಾಡಿದಾಗ ಏನು ಗರಂ ಮಸಾಲ ಮಾಡ್ತೀರಲ್ಲ, ಅದೇ ಮಸಾಲಾನ ಹಾಕಿ ನಾವು ಆಲೂಗಡ್ಡೆ ಸಾರು ಮಾಡ್ತೇವೆ. ಇದ್ರದ್ದು ಮಾತ್ರ ನಾನು ತೋರಿಸ್ಕೊಡ್ತೇನೆ ಇವತ್ತು. ಆಮೇಲೆ ಅಕ್ಕಿನ ತೊಳ್ಕೊಂಡು ನೆನೆ ಇಟ್ಕೊಂಡೇನಿ ರೀ ನಾನು. ಈಗ ಮಾಡೋದು ತೋರಿಸ್ತೇನೆ ಬರ್ರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈಗ ನಾನು ಮಾಡ್ತಿದ್ದೇನೆ ಅದು ರೈಸ್ ಬಿರಂಜಿ ಅನ್ನ ಅಂತ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡೇನಿ. ನೀವು ಪಾತ್ರೆಗಾದರೂ ಮಾಡ್ಕೋಬೋದು ರೀ ಇದನ್ನ. ನಾನು ಕುಕ್ಕರ್ನಾಗ ಮಾಡ್ತೇನೆ ನೋಡ್ರಿ. ಎಣ್ಣೆ ಹಾಕ್ತಿದ್ದೀನಿ ನಾನೊಂದು ಒಂದು ಐದಾರು ಸ್ಪೂನ್ ಆಗಷ್ಟು ಹಾಕ್ಕೊಂಡೇನಿ ರೀ ನಾನು ಆಯಿಲ್. ನಾನು ಎಷ್ಟು ರೈಸ್ ಮಾಡ್ತಿದ್ದೇನಪ್ಪ ಅಂತಂದ್ರೆ ಒಂದು ಕಾಲು ಕೆ ಜಿ ಮೇಲೆ ಮಾಡ್ತಿದ್ದೇನೆ ರೀ ನಾನು. ಒಂದು ನಾಲ್ಕು ಜನಕ್ಕಾಗಷ್ಟು ಮಾಡ್ತಿದ್ದೇನೆ ಅಷ್ಟೆ. ನಿಮಗೆ ಎಷ್ಟು ನಿಮ್ಗೆ ಇದು ಬೇಕಾಗತ್ತೆ ನೀವು ಅದು ನೋಡ್ಕೊಂಡು ನೀವು ಆಯಿಲ್ ಹಾಕ್ಯಳ್ರಿ. ಇದು ಒಂದೆರಡು ಪಲಾವ್ ಎಲೆ ಹಾಕ್ತಿದ್ದೇನೆ ರೀ ಇದು. ಈಗ ಮಳೆ ಬ ಮಳೆ ಹೊರಗಡೆ ಎಲ್ಲ ಮಳೆ ಜಾಸ್ತಿ ಐತಲ್ರಿ ಈಗ, ಸ್ವಲ್ಪ ಥಂಡಿ ಇರೋದಕ್ಕೂ ಅದಕ್ಕೂ ಒಂದು ಸ್ವಲ್ಪ ಈ ಮಸಾಲೆ ಐಟಮ್ ಅವೆಲ್ಲ ಅದಾವಲ್ರಿ, ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಬೇಕು ರೀ ಇವನ್ನ. ಯಾಕಂದ್ರೆ ಬಾಡಿ ಸ್ವಲ್ಪ ಹೀಟಾಗಿದ್ರನ ಬೆಚ್ಚಗಿದ್ರನ ಮನುಷ್ಯ ಆರೋಗ್ಯವಾಗಿರ್ತಾನೆ. ಹಾಗಾಗಿ ನಾನೊಂದು ಸ್ವಲ್ಪ ಇವನ್ ಮಸಾಲದ ಇವತ್ತೆರಡು ಸಾರು ಅದನ್ನು ಮಾಡ್ತಿದ್ದೀನಿ, ರೈಸ್ ಮಸಿ ಮಸಾಲೆ ಐಟಮ್ ಹಾಕೇ ಮಾಡ್ತಾಯಿದ್ದೀನಿ ನೋಡಿರಿ. ಅದನ್ನು ಸ್ವಲ್ಪ ಇದಾದಮೇಲೆ ಕೆಂಪಗಾದ್ಮೇಲೆ ರೀ ಒಂದೇ ಒಂದು ಅರ್ಧ ಈರುಳ್ಳಿ ಹೆಚ್ಕೊಂಡಿದ್ನಿ ರೀ, ಅದನ್ನ ಹಾಕ್ತಾಯಿದ್ದೀನಿ.
ಇದಾದಮೇಲೆ ರೀ ಇದನ್ನು ಡೈರೆಕ್ಟಾಗಿ ಮಸಾಲ ಇದಕ್ಕೆ ಮಸಾಲ ಹಾಕ್ಬಾರ್ದ್ರಿ. ಇದು ಎಣ್ಣೆ ಆಗಿದ್ದು ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಇದು ಬ್ರೌನ್ ಕಲರ್ ಆಗಿದ ಮೇಲೆ ರೀ ಅಕ್ಕಿ ತೊಳೆದೇನು ಇಟ್ಕೊಂಡಿದ್ವಲ್ಲ ರೀ ನಾವು, ಆ ಅಕ್ಕಿ ಹಾಕ್ಬೇಕ್ರಿ. ಇದಕ್ಕೆ ಅಕ್ಕಿನ ಎಣ್ಣೆ ಆಯಿಲ್ ಐತಲ್ರಿ ಅದ್ರಾಗನ ಸ್ವಲ್ಪ ಫ್ರೈ ಮಾಡ್ಬೇಕ್ರಿ. ಯಾಕಪ್ಪ ಅಂತಂದ್ರೆ ಅದು ಅನ್ನ ಇದು ಆಗಲ್ಲ, ಅಂಟು ಅಂಟು ಆಗಲ್ಲ ಅಂತಾರೆ. ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಂಡು ಚೆನ್ನಾಗಿ ಉದುರು ಉದುರು ಚೆನ್ನಾಗಿ ಬರ್ತೈತಿ ಅಂತ. ಅದಕ್ಕೆ ಈಗ ನಾನು ಅದು ಅಕ್ಕಿ ಹಾಕ್ತೇನೆ ರೀ. ಈಗ ನೋಡಿರಿ, ರೈಸ್ ತೊಳೆದಿಟ್ಕೊಂಡಿದ್ನೆಲ್ಲ, ನೆನೆಸಿಟ್ಕೊಂಡಿದ್ದೆ. ಭಾಳತ್ತೇನು ನೆನೆಸಿಲ್ಲ ಫ್ರೆಂಡ್ಸ್, ಇದನ್ನ ಒಂದು ಹತ್ತು ನಿಮಿಷ ಅಷ್ಟೇ ನೆನೆಸಿಟ್ಟಿದ್ದೆ. ಇದನ್ನ ಈ ಥರ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನ ಎಣ್ಣೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ಈಗ ಅಕ್ಕಿ ಹಾಕಿ ಇದನ್ನ ಒಂದು ನಿಮಿಷ ಫ್ರೈ ಮಾಡ್ಕೊಂಡೇನೆ ಫ್ರೆಂಡ್ಸ್ ನಾನೀಗ. ಇದನ್ನೇನು ಮಾಡ್ಕೊಪ್ಪ ಅಂತಂದ್ರೆ ಈಗ ಈಗ ಮಸಾಲ ಏನು ಮಿಕ್ಸಿ ಇದು ಗ್ರೈಂಡ್ ಮಾಡಿ ಇಟ್ಟಿದ್ವಲ್ರಿ, ಅದನ್ನು ಹಾಕ್ಬೇಕ್ರಿ ಇದಕ್ಕೀಗ. ಹಾಕಿ ಇದನ್ನ ಒಂದು ನಿಮಿಷ ಎರಡು ನಿಮಿಷ ಒಂದು ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಕೊಂಡು ಇದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ ಫ್ರೆಂಡ್ಸ್ ಇದನ್ನ. ಇಲ್ಲಿ ನೋಡಿರಿ, ಈ ಥರ ನಾನು ಫ್ರೈ ಮಾಡ್ಕೊಂಡೇನಿ ರೀ ಅದನ್ನ. ಈಗ ಇದಕ್ಕೆ ನೀರು ಹಾಕನ್ರಿ. ಇದಕ್ಕೆ ನಾನು ಒಂದು ಅರ್ಧ ಒಂದು ಕಾಲು ಕೆ ಜಿ ಮೇಲಷ್ಟು ಇದು ಅಕ್ಕಿ ತಗೊಂಡಿದ್ನಿ ರೀ, ಒಂದು ಅರ್ಧ ಲೋಟದಷ್ಟು ಅಕ್ಕಿ. ಈಗ ಅದನ್ನ ನಾನು ಅದ್ರ ಎರಡು ಪಟ್ಟಷ್ಟು ನಾನು ನೀರು ತಗೊಂತಿದ್ದೀನಿ, ನೀರು ಹಾಕ್ತೇನೆ ರೀ. ನೀವು ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿರ್ತೀರಲ್ರಿ ಆ ಅದ ಇದ್ರಲ್ಲೇನ ನೀವು ಒಂದು ಎರಡು ಪಟ್ಟಷ್ಟು ನೀವು ನೀರು ಹಾಕ್ರಿ ಇದಕ್ಕೆ. ಆಮೇಲೆ ಇದ್ರದ್ದು ಇನ್ನೊಂದು ಏನಪ್ಪ ಅಂತಂದ್ರೆ, ಇದಕ್ಕೆ ನೀವು ಉಪ್ಪೇನು ಹಾಕ್ತಿರಲ್ರಿ, ಮಾಮೂಲಿ ಪಲಾವು ರೈಸ್ ಬಾತು ಇಂಥದ್ದೆಲ್ಲ ಮಾಡಿದಾಗ ಏನು ಕರೆಕ್ಟಾಗಿ ಆಗಷ್ಟು ಹೆಂಗೆ ಉಪ್ಪು ಹಾಕಿರ್ತೀರಲ್ಲ ಹಂಗೆ ಇದಕ್ಕೆ ಉಪ್ಪು ಹಾಕಂಗಿಲ್ಲ ರೀ. ಇದಕ್ಕೆ ಇದಕ್ಕೊಂದು ಸ್ವಲ್ಪ ಕಡಿಮೆನ ಹಾಕ್ಬೇಕ್ರಿ ಉಪ್ಪು. ಯಾಕಪ್ಪ ಅಂತಂದ್ರೆ ಇದನ್ನು ಈಗೇನು ನಾವು ಆಲೂಗಡ್ಡೆ ರಸ ಮಾಡ್ತೇನೆ ಅಂತ ನಾನೇನು ಹೇಳಿದ್ನಲ್ರಿ, ಆ ರಸದ ಜೊತೆಗೇ ಇದನ್ನು ಹಾಕ್ಕೊಂಡು ಊಟ ಮಾಡ್ಬೇಕ್ರಿ. ಅದಕ್ಕೋಸ್ಕರ ಆ ಸ ಆಮೇಲೆ ಇದಕ್ಕೆ ಉಪ್ಪು ಜಾಸ್ತಿ ಆಗಿ ಆ ಸಾರಿಗೆ ಇದು ಆತಪ್ಪ ಅಂದ್ರೆ ಅದು ಚೆನ್ನಾಗಿ ಅನ್ಸಲ್ಲ. ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಕಡಿಮೆನ ಹಾಕ್ಯಬೇಕ್ರಿ ಇದನ್ನು. ಇಲ್ಲಿ ನೋಡಿರಿ, ಉಪ್ಪು ನಾನು ಒಂದೇ ಸ್ಪೂನ್ ರೀ, ಸಣ್ಣ ಸ್ಪೂನಿಂದ ಒಂದೇ ಸ್ಪೂನ್ ಹಾಕ್ತದೇನೆ ರೀ, ಅಷ್ಟೇ ಸಾಕ್ರಿ ಇದಕ್ಕೆ, ಜಾಸ್ತಿ ಉಪ್ಪು ಹಾಕ್ಬಾರ್ದ್ರಿ ಇದಕ್ಕೆ. ಹಿಂಗೆ ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿರಿ ಈ ಥರ. ಇದನ್ನು ಒಂದು ಸ್ವಲ್ಪ ಮುಚ್ಚಿ ಒಂದು ಸ್ವಲ್ಪ ಒಂದು ಕುದಿ ಬರೋ ತನಕ ಇದನ್ನೇನು ಇದನ್ನು ಹಾಕ್ಬಾರ್ದ್ರಿ ಇದಕ್ಕೆ, ಕುಕ್ಕರ್ ಮುಚ್ಚಣಿಕೆ ಹಾಕ್ಬಾರ್ದು ಇದಕ್ಕೆ. ಇದು ಒಂದು ಕುದಿ ಬಂದ ಮೇಲೆ ಆಮೇಲೆ ಮತ್ತೊಂದು ಸಲ ಕೈ ಆಡಿಸಿ ಆಮೇಲೆ ಇದನ್ನು ಹಾಕನ್ರಿ ಇದನ್ನ. ಈಗ ಇದನ್ನು ಮುಚ್ತೇನೆ ನೋಡಿರಿ. ಇದರದ್ದು ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ಫ್ರೆಂಡ್ಸ್, ಇದು ಇದು ಈ ಥರ ರೈಸ್ನ ನಮ್ಮ ಅಮ್ಮಾರು ನಮ್ಮ ತಾಯಿ ಮನ್ಯಾಗ ರೀ ಇದನ್ನ ಹೆಂಗೆ ಮಾಡ್ಯಾರಪ್ಪ ಅಂತಂದ್ರೆ, ಈಗೇನು ಪಂಚಮಿ ಹಬ್ಬ ಬರ್ತೈತೆ ನೋಡಿರಿ, ಆ ಪಂಚಮಿ ಹಬ್ಬದ ಟೈಮ್ನ್ಯಾಗ ಈಗ ಹೊರಗಡೆ ನಾ ಹೊರಗೆ ನಾಗಪ್ಪಗೇನು ಹಾಲು ಹಾಕಕ್ಕೆ ಹೋಕ್ಕವಲ್ರಿ ನಾವು, ಆವಾಗ ಈ ಥರ ರೈಸ್ ಮಾಡ್ಯಾರ್ರಿ ನಮ್ಮ ಅಮ್ಮಾರ ಮನ್ಯಾಗ. ಯಾಕಂತಂದ್ರೆ ವೈಟ್ ರೈಸ್ ಮಾಡಿ ಎಡೆ ಮಾಡಿದ್ರೆ ಏನೋ ವಿಷ ಆಕತಿ ಅಂತಂದು ಆವತ್ತಿನ ದಿನ ಅದನ್ನು ನಮ್ಮ ಮನ್ಯಾಗ ಏನು ಮಾಡ್ಯಾರ ನಮ್ಮ ಅಮ್ಮಾರು, ಈ ಥರ ಬಿರಂಜಿ ಅನ್ನ ಮಾಡ್ಕೊಂಡು ಉಂಡೆ ಅವನ್ನೆಲ್ಲ ಕಟ್ತಿದ್ರಲ್ರಿ, ಅವನ್ನೆಲ್ಲ ತಗೊಂಡು ಎಡೆ ಮಾಡ್ಕೊಂಡು ಹೋಗಿ ಹೊರಗೆ ಹೋಗಿ ಹಾಲು ಹಾಕಿ ಬರ್ತಿದ್ವಿ ರೀ ನಾವು. ನಾವು ಆವಾಗಿಂದ ನಮಗಿದು ಮ ಗೊತ್ತಿರೋದ್ರಿ ಇದು ರೈಸ್ ಮಾಡೋದು ಹಂಗಂತ. ಈಗ ಆಲೂಗಡ್ಡೆ ರಸ ಮಾಡಕ್ರಿ. ಈಗ ಇದನ್ನೆಲ್ಲ ಸಿಪ್ಪಿ ತಕ್ಕೊಂಡು ಅದನ್ನೂ ಆ ಕಡೆ ಆ ಕಡೆ ಒಲೆ ಮೇಲೆ ಅದನ್ನೂ ಒಂದು ಕುದಿಯಾಕೆ ಹಾಕ್ಬಿಡ್ತೇನೆ ರೀ. ಈಗ ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ಈಗ ಒಂದು ಕುದಿ ಹತ್ತೈತ್ರಿ. ಈಗ ಇದನ್ನು ಹಾಕಿ ಮುಚ್ಚಿಡನ್ರಿ. ಈಗ ಒಂದು ಒಂದು ವಿಷಲ್ ಇಲ್ಲಾಂದ್ರೆ ಎರಡನೇ ವಿಷಲ್ ಬರೋದ್ರಾಗನ ಬಂದ್ ಮಾಡಿಬಿಡನ್ರಿ. ಇದು ಆಕತ್ರಿ. ಇದು ಇದಕ್ಕೆ ಅರ್ಶಿನ ಪುಡಿ ಹಾಕ್ಬಾರ್ದ್ರಿ, ಇದಕ್ಕೆ ಅರ್ಶಿನ ಪುಡಿ ಹಾಕ್ಬಾರ್ದು, ಇದು ಹಿಂಗೆ ಇರ್ಬೇಕ್ರಿ ಇದು. ಈಗ ಇದನ್ನು ಮುಚ್ಚಿ ಇದು ಒಂದೆರಡು ಒಂದು ವಿಷಲ್ ಮಾಡಿಸ್ಕೊಂಬಿಡನ್ರಿ ಇದನ್ನ. ಆಮೇಲೆ ಆ ಕಡೆಗೆ ಈಗ ಆಲೂಗಡ್ಡೆ ರಸದ್ದು ಇದು ಮಾಡನ್ರಿ. ಈಗ ಇಲ್ಲಿ ನೋಡಿರಿ, ಆಲೂಗಡ್ಡೆ ರಸ ಮಾಡಕ್ಕೆ ನಾನು ಸ್ವಲ್ಪ ಅದು ಎಣ್ಣೆ ಹಾಕಿ ಒಂದು ಸ್ವಲ್ಪ ಕಾಯಿಸಿ ಆಫ್ ಮಾಡಿಬಿಟ್ಟೇನ್ರಿ ಅದನ್ನ. ಈಗ ಇದ್ರಾಗ ಎಣ್ಣೆ ಹಾಕಿದ್ದು ಖಾರ ಪುಡಿ ಹಾಕ್ಯಂತೇನೆ ನೋಡಿರಿ. ನಮ್ಮದು ಖಾರ ಒಂದು ಸ್ವಲ್ಪ ಕಡಿಮೆ ಐತ್ರಿ ಖಾರ ಅದು, ಹಾಗಾಗಿ ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಯಂಡೇನಿ. ನಿಮ್ಮ ಮನೆ ಖಾರ ಪುಡಿ ಯಾವ ಥರ ಐತೆ ಅದ್ರ ಮಟ್ಟಿಗೆ ನೀವು ಹಾಕ್ಯಳ್ರಿ. ಈ ಥರ ಸ್ವಲ್ಪ ಎಣ್ಣೆ ಕಾಸ್ಕೊಂಡು ಖಾರ ಪುಡಿ ಯಾಕೆ ಹಾಕ್ದೆಪ್ಪ ಅಂತಂದ್ರೆ ಅದು ಜಾಸ್ತಿ ಕಾದ್ಮೇಲೆ ಹಾಕಿಬಿಟ್ರೆ ಎಲ್ಲ ಸೀದು ಹೋಗ್ಬಿಡ್ತೈತೆ ರೀ ಅದು. ಹಾಗಾಗಿ ನಾನು ಸ್ವಲ್ಪ ಹಿಂಗೆ ಕಾದ್ಮೇಲೆ ಇದನ್ನು ಮಾಡಿದ್ರೆ ಆಮೇಲೆ ಮಸಾಲೆ ಸಾರು ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಟ್ಕೊಂತತ್ರಿ ಇದು. ಈ ಥರ ಖಾರ ಪುಡಿ ಮಾಡಿ ಹಾಕಿದ್ರೆ ಮಸಾಲೆ ಮಾಡಿ ಇಟ್ಕೊಂಡಿದ್ನಿ ರೀ ನಾನು ಗರಂ ಮಸಾಲ. ಈಗೇನು ನೀವು ಮಟನ್ನಿಗೆ ಎಲ್ಲ ಮಾಡ್ದಂಗೆ ಮಾಡ್ಕೊಂತೀರಲ್ಲ ಆ ಥರ ಗರಂ ಮಸಾಲ ನಾನು ಮಾಡ್ಕೊಂಡಿದ್ದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ನಮ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ಹಾಕಿ ಇದನ್ನು ಕುದಿಸ್ಕೊಳಣ್ರಿ. ಇಲ್ಲಿ ನೋಡಿರಿ, ಇದಕ್ಕೆ ನಾನು ಉಪ್ಪು ಅರಶಿನ ಪುಡಿ ಹಾಕೇನ್ರಿ. ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈ ಥರ ಮಿಕ್ಸ್ ಮಾಡಿರಿ. ನಮ್ಗೆ ಎಷ್ಟು ಬೇಕಲ್ರಿ ನೀರು ಅಷ್ಟೇ ನೀರು ಹಾಕ್ಯಂಡ್ರೆ ಆತ್ರಿ ಇದು. ನಾನು ಇದನ್ನು ಚಪಾತಿಗೂ ಆಗಂಗೆ, ಆಮೇಲೆ ಈಗೇನು ರೈಸ್ ಮಾಡೇನಲ್ರಿ ಅದಕ್ಕೂ ಆಗಂಗೆ ನಾನು ನೋಡಿ ನೀರು ಹಾಕ್ಯಂತದೇನು ರೀ. ತೀರ ಮ ನೀರು ಥರ ಆದ್ರೆ ಮತ್ತು ಚಪಾತಿಗೆ ಚೆನ್ನಾಗಾಗಲ್ಲ, ಅದಕ್ಕೆ ಒಂದು ಸ್ವಲ್ಪ ಗಟ್ಟಿನೇ ಇರಲಿ ಅಂತ ಒಂದು ಸ್ವಲ್ಪ ಗಟ್ಟಿ ಮಾಡೇನಿ ರೀ. ಇದು ಮತ್ತೆ ಕುದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಕೈತಿ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕೇನ್ರಿ. ಇಲ್ಲಿ ನೋಡಿರಿ, ಈಗಿದು ಕುದಿಬೇಕ್ರಿ. ಇದು ಇದೊಂದೆರಡು ಮೂರು ಕುದಿ ಕುದ್ದಿಂದ ಆಮೇಲೆ ಇದಕ್ಕೇನು ನಾವು ಆಲೂಗಡ್ಡೆ ಕುದಿಸ್ಕೊಂಡಿದ್ವಲ್ರಿ ಅವನ್ನ ಪೀಸ್ ಪೀಸ್ ಮಾಡಿ ಅದು ಕುದಿಯಬೇಕಾದ್ರೆ ಅದಕ್ಕೆ ಹಾಕಿ ಒಂದು ಐದು ನಿಮಿಷ ಕುದಿಸಿ ಬಂದ್ ಮಾಡಿಬಿಟ್ರೆ ಆಲೂಗಡ್ಡೆ ರಸ ಮುಗೀತ್ರಿ ಇದು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದೀಗ ಈಗ ಇದು ಕುದ್ದತ್ರಿ. ಈಗ ಇದು ರಸ ಒಂದು ಎರಡು ಕುದಿ ಕುದ್ದತಿ. ಈಗ ಇದಕ್ಕೆ ನಾನು ಇದು ಆಲೂಗಡ್ಡೆ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ರಿ ಅದನ್ನ ಪೀಸ್ ಪೀಸ್ ಮಾಡಿ ಈಗ ಇದಕ್ಕೆ ಹಾಕ್ತದೆ ನೋಡಿರಿ.
ನಿಧಾನಕ್ಕೆ ಹಾಕ್ಬೇಕ್ರಿ, ಸಿಡಿತೈತಿ ನೋಡ್ರಿ. ಈಗ ಆಲೂಗಡ್ಡೆ ಹಾಕಿದ ಮೇಲೆ ರೀ ಒಂದು ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ ರೀ ಇದು ಕುದಿಸಿ ಕ್ಯಾ ಬಂದ್ ಮಾಡಿಬಿಡ್ಬೇಕ್ರಿ ಇದನ್ನ. ಇಷ್ಟ ನೋಡಿರಿ ಇದನ್ನು ನಮ್ಮ ಮನ್ಯಾಗ ಇದೇ ಥರ ಮಾಡೋದು. ಫ್ರೆಂಡ್ಸ್, ನೀವು ನಿಮ್ಮ ಮನೆಯಲ್ಲಿ ಇದನ್ನು ಈ ಥರ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗಾಗಿತ್ತು ಅಂತ. ನಾನು ನಿಮಗೆ ಇದು ಕುಕ್ಕರ್ ತಣ್ಣಗಾದ್ಮೇಲೆ ಅದು ರೈಸ್ ಎಲ್ಲ ತೋ ತೆಗೆದು ತೋರಿಸ್ತೇನೆ ನಿಮಗೆ. ಈಗ ಕುಕ್ಕರ್ ತಣ್ಣಗಾಗೈತ್ರಿ, ಇದನ್ನು ಓಪನ್ ಮಾಡಿ ನೋಡೋಣ ಹೆಂಗಾಗೈತಿ ಅಂತ. ನೋಡಿರಿ ಫ್ರೆಂಡ್ಸ್, ಹೆಂಗಾಗೈತಿ, ಉದುರು ಉದುರು ಎಷ್ಟು ಚೆನ್ನಾಗೈತೆ ರೈಸ್. ಈಗ ಇದನ್ನ ಒಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಇದು ಈ ಥರ ಆಗೈತೆ ರೀ. ಇದನ್ನು ಈ ರಸನ ಈ ರೈಸಿಗೆ ಹಾಕ್ಕೊಂಡು ಊಟ ಮಾಡೋದ್ರಿ. ಇದು ಭಾಳ ಚೆನ್ನಾಗಿರ್ತೈತೆ ರೀ ಫ್ರೆಂಡ್ಸ್. ಇದು ಇದನ್ನು ನಾವು ಬಿರಂಜಿಯನ್ನು ಆಮೇಲೆ ಆಲೂಗಡ್ಡೆ ರಸ ಅಂತ ಕರಿತೀವಿ. ನಿಮ್ಮ ನೀವು ನಿಮ್ಮ ಮನೇಲಿ ಈ ಥರ ಮಾಡೋದಾದರೆ ಇದಕ್ಕೆ ನೀವು ಏನಂತ ಕರಿತೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ್. ಇದು ನಂದು ಅಡುಗೆ ಮಾಡೋದೆಲ್ಲ ಈಗ ಮುಗೀತ್ರಿ. ಈಗ ಈಗ ಮಕ್ಕಳು ಬರೋ ಟೈಮ್ ಆತು, ಈಗ ಒಂದೂವರೆ ಆತ್ರಿ. ಈಗ ಆ ಮಕ್ಕಳು ಬಂದ ತಕ್ಷಣ ಅವರಿಗೆ ಊಟ ಮಾಡಿಸೋದು, ಅವ್ರಿಗೆ ಓದಿಸೋದು ಅದೆಲ್ಲ ಇರುತ್ತೆ ರೀ ಈಗ. ಹಾಗಾಗಿ ನಾನು ಈ ವಿಡಿಯೋನ, ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ ರೀ. ಇವತ್ತು ನಾನು ಮಾಡಿರೋ ವಿಡಿಯೋ ಮತ್ತು ನಾನು ಮಾಡಿರೋ ಅಡುಗೆ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಇದನ್ನು ಈ ಡಿಶ್ನ ನೀವು ಟ್ರೈ ಮಾಡಿ ಮನೇಲಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಅಂತ. ಪ್ಲೀಸ್ ನಮಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you friends, ಎಲ್ಲರಿಗೂ ಧನ್ಯವಾದಗಳು.